ಈ ಸರ್ಕಾರ ಬಂದ ಮೇಲೆ ಕಣ್ಣಿಗೆ ಕಾಣ್ತಾ ಇದೆ ಅರಾಜಕತೆ, ಗುಂಡಾಗಿರಿ, ಹತ್ಯೆ, ಆತ್ಮಹತ್ಯೆ. ಅದು ದಾಖಲೆ ಮಾಡುವ ಕಡೆಗೆ ಹೋಗ್ತಾ ಇದೆ. ಹತ್ಯೆನೂ ಅಷ್ಟೇ, ಆತ್ಮಹತ್ಯೆನೂ ಅಷ್ಟೇ. ಒಂದು ರೀತಿಯಲ್ಲಿ ಜನಸಾಮಾನ್ಯರು ನಿರ್ಭಯ ಆಗಬೇಕಾಗಿತ್ತು, ಗುಂಡಾಗಳು ನಿರ್ಭಯರಾಗಿದ್ದಾರೆ. ಮತೀಯ ಚಟುವಟಿಕೆಗಳಿಗೆ ಕುಮ್ಮಕ್ಕು ಕೊಡ್ತಾ ಇದೀವಿ ಸರ್ಕಾರ. ನೋಡಿ, ಅವನು ಒಂದಷ್ಟು ಜನ ರಸ್ತೆ ಮಧ್ಯದಲ್ಲಿ ನಮಾಜ್ ಮಾಡ್ತಾರೆ. ಮಸೀದಿ ಇರೋದು ನಮಾಜ್ ಮಾಡೋಕ್ಕೆ, ರಸ್ತೆ ಅಲ್ಲ ನಮಾಜ್ ಮಾಡೋಕ್ಕೆ. ರಸ್ತೆ ಮಧ್ಯದಲ್ಲಿ ನಮಾಜ್ ಮಾಡ್ತಾರೆ, ಯಾವುದೇ ಅನುಮತಿ ಪಡೆದಲ್ಲೇ. ಪೊಲೀಸರು ಸ್ವಾಭಾವಿಕವಾಗಿ ಸೋಮೋಟೋ ಕೇಸ್ ದಾಖಲಿಸ್ತಾರೆ. ಆದರೆ ಪೊಲೀಸರ ನೈತಿಕ ಸ್ಥೈರ್ಯವನ್ನು ಕುಗ್ಸೋ ರೀತಿಯಲ್ಲಿ ಸರ್ಕಾರ ವರ್ತನೆ ಮಾಡುತ್ತೆ. ಸೋಮೋಟೋ ಕೇಸ್ ದಾಖಲಿಸಿದಂಥ ಇನ್ಸ್ಪೆಕ್ಟರ್ನ ರಜೆ ಮೇಲೆ ಕಳಿಸುತ್ತೆ ಮತ್ತು ಅವರ ಮೇಲಿನ ಎಲ್ಲ ಕೇಸ್ಗಳನ್ನು ವಾಪಸ್ ತೆಗೆದುಕೊಳ್ಳುತ್ತೆ. ಏನು ಸಂದೇಶ ಕೊಡ್ತಾರೆ? ನೀವು ಬೇಕಾದ ಮಾಡಿ, ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋ ಸಂದೇಶವನ್ನು ಇವ್ರು ಕೊಟ್ಟರು. ಅದರ ಪರಿಣಾಮ ಮತೀಯ ದೌರ್ಜನ್ಯ ರಾಜ್ಯದಲ್ಲಿ ಹೆಚ್ಚಾಗಿದೆ. ಒಂದು ರೀತಿಯಲ್ಲಿ ಈ ಸರ್ಕಾರ ಕಮ್ಯುನಲ್ ಗೌರ್ಮೆಂಟಾಗಿ ಬದಲಾಗಿದೆ. ಜನರ ನೆಮ್ಮದಿಗೆ ಕೊಳ್ಳಿ ಇಡೋ ಕೆಲಸ ಮಾಡ್ತಾ ಇದೆ ಈ ಸರ್ಕಾರದ ನೀತಿ. ಮಾನ್ಯ ಗೃಹ ಸಚಿವರು ಅವರು ಮುಂಚೆ ಹಿಂಗಿರಲಿಲ್ಲ. ಸರ್ಕಾರ ಆದ ನೀತಿ ಅವರ congress ನ ನೀತಿ ಅವರು ದುರ್ಬಲರನ್ನಾಗಿ ಮಾಡಿದೆಯೋ ಅಥವಾ ದುರ್ಬಲತೆ ಅವ್ರನ್ನ ಆವರಿಸ್ಕೊಂಡಿದೆಯೋ, ಮುಖ್ಯಮಂತ್ರಿ ಆಗುವ ರೇಸ್ನಲ್ಲಿದ್ದವರು ಮುಖ್ಯಮಂತ್ರಿ ಆಗದೇ ಇರೋದಕ್ಕೆ ಕಾರಣಕ್ಕೋಸ್ಕರ ಹತಾಶೆಯಿಂದ ಅವರು ಗೃಹ ಸಚಿವ ಸ್ಥಾನವನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ವೋ ನಂಗೆ ಅರ್ಥ ಆಗ್ತಾ ಇಲ್ಲ. ಒಂದು ರೀತಿಯಲ್ಲಿ ದುರ್ಬಲವಾಗಿರ್ತಕ್ಕಂಥ ಗೃಹ ಇಲಾಖೆ ಕಂಡರೂ ಕಾಣದಂತೆ, ಕೇಳಿರೂ ಕೇಳದಂತೆ ವರ್ತನೆ ಮಾಡಬೇಕಾದಂಥ ಪರಿಸ್ಥಿತಿ ಆ ಗೃಹ ಇಲಾಖೆಗೆ ನಿರ್ಮಾಣ ಆಗಿದೆ. ಅವರು ಬಿಗಿಯಾಗಿ ಕ್ರಮ ಕೈಗೊಂಡ್ರೆ ನೋಡಿ, ಈಗ ದನಗಳಿದ್ದಾರೆ, ಅವ್ನು ದನ ಕಡಿಯೋರನ್ನ ಹಿಡಿದ್ರೆ ಪೊಲೀಸರ ಮೇಲೆ ಉಲ್ಟಾ ಕೇಸಾಗತ್ತೆ. ಹಿಡ್ಕೊಟ್ಟವರಿಗೆ ಅವ್ರ ಮೇಲೆ ಅಟ್ರಾ ದರೋಡೆ ಕೇಸ್ ಹಾಕ್ತಾರೆ ಹಿಡ್ಕೊಟ್ಟವ್ರ ಮೇಲೆ. ಏನು ಯಾವ ಪರಿಸ್ಥಿತಿ ಬಂದಿದೆ ಲೆಕ್ಕ ಹಾಕಿ ನೀವು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.